ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ Hubballi ನಗರದಲ್ಲಿರುವ ಶ್ರೀ ಸಿದ್ಧಾರೂಢ ಸ್ವಾಮಿ ಮಠವನ್ನು ನೋಡ್ಕೊಂಡು ಬರೋಣ. ಈ Hubballi ನಗರದಲ್ಲಿರುವ ಶ್ರೀ ಸಿದ್ಧಾರೂಢ ಸ್ವಾಮಿ ಮಠವು ತನ್ನದೇ ಆದ ಅನೇಕ ವಿಶೇಷತೆಗಳನ್ನು ಹೊಂದಿದೆ. ಈ ದೇವಸ್ಥಾನವನ್ನು ಅಂದರೆ ಈ ಮಠವನ್ನು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ನಿರ್ಮಿಸ್ತಾರೆ, ಅಂದರೆ ಸ್ಥಾಪನೆ ಮಾಡ್ತಾರೆ. ಸಿದ್ಧಾರೂಢ ಸ್ವಾಮೀಜಿಯವರು ಕೂಡ ಸಮಾಧಿ ಇದೇ ಸ್ಥಳದಲ್ಲಿ ಇರೋದು. ಅವರು ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ ಸಮಾಧಿ ಆಗ್ತಾರೆ. ಅಂದರೆ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಅವರು ಸಮಾಧಿ ಆಗ್ತಾರೆ. ಅವರ ಸಮಾಧಿಯು ಕೂಡ ಇಲ್ಲಿಯೇ ಇರೋದು. ಆ ಒಂದು ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿಯೇ ಈ ಸಿದ್ಧಾರೂಢ ಸ್ವಾಮಿ ಮಠವನ್ನು ನಿರ್ಮಿಸ್ತಾರೆ. ಈ ಮಠಕ್ಕೆ ಅನೇಕ ಸ್ವತಂತ್ರ ಹೋರಾಟಗಾರರು ಕೂಡ ಭೇಟಿಯನ್ನು ನೀಡಿದ್ದಾರೆ. ಅಂಥವರಲ್ಲಿ ಪ್ರಮುಖವಾದ ವ್ಯಕ್ತಿಗಳೆಂದರೆ ಬಾಲಗಂಗಾಧರ ತಿಲಕ್ ಮತ್ತು ಮಹಾತ್ಮ ಗಾಂಧೀಜಿ. ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಬಾಲಗಂಗಾಧರ ತಿಲಕರು ಈ ಮಠಕ್ಕೆ ಭೇಟಿಯನ್ನು ಕೊಡ್ತಾರೆ. ಹಾಗೆ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಮಹಾತ್ಮ ಗಾಂಧೀಜಿಯವರು ಈ ಮಠಕ್ಕೆ ಭೇಟಿಯನ್ನು ಕೊಡ್ತಾರೆ. ಅಂದರೆ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ KARNATAKAದಲ್ಲಿ ಬೆಳಗಾವಿ ನಗರದಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ನಡೆದಿರುತ್ತೆ. ಆ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರು ಮಹಾತ್ಮ ಗಾಂಧೀಜಿಯವರಾಗಿರ್ತಾರೆ. ಸೊ ಅವರು ಬೆಳಗಾವಿಗೆ ಬಂದಾಗ ಈ Hubballi ನಗರಕ್ಕೆ ಬಂದು ಈ ಮಠಕ್ಕೆ ಭೇಟಿಯನ್ನು ನೀಡಿರ್ತಾರೆ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ. ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಬಾಲಗಂಗಾಧರ ತಿಲಕರು ಕೂಡ ಈ ಮಠಕ್ಕೆ ಭೇಟಿ ನೀಡಿದರು. ಹೀಗೆ ಅನೇಕ ಮಹಾನ್ ವ್ಯಕ್ತಿಗಳು ಕೂಡ ಈ ಒಂದು ಮಠಕ್ಕೆ ಭೇಟಿಯನ್ನು ಕೊಟ್ಟಿದ್ದಾರೆ. ಸಿದ್ಧಾರೂಢ ಸ್ವಾಮೀಜಿಯವರು ಜಾತಿ ಭೇದವನ್ನು ಖಂಡಿಸಿ ಎಲ್ಲರೂ ಸಮಾನ ಎಂದು ಸಾರಿದರು. ಹೀಗಾಗಿ ಈ ಮಠದ ಕಾರ್ಯಚಟುವಟಿಕೆಗಳು ಇಂದಿಗೂ ಕೂಡ ಸಮಾಜಮುಖಿಯಾಗಿವೆ. ಮಠದಲ್ಲಿ ಒಂದು ತಂಬೂರಿ ಅಂದರೆ ಸಂಗೀತ ಯಂತ್ರ ಇದೆ. ತಂಬೂರಿ ಅಂತ ಏನು ಹೇಳ್ತೀವಲ್ವ, ಒಂದು ತಂಬೂರಿ ಅಂದರೆ ಸಂಗೀತ ಯಂತ್ರ ಇದೆ. ಇಂದಿಗೂ ಆ ವ್ಯವಸ್ಥೆಯಲ್ಲಿ ತಾಳ ಮೇಳದಂತೆ ಕಾರ್ಯನಿರ್ವಹಿಸುತ್ತದೆ. ಈಗಲೂ ಕೂಡ ಆ ತಂಬೂರಿ ಏನಾಗ್ತಿದೆ ಅಂದರೆ ಆಗ್ಲಿಂದ ಈಗಲೂ ಕೂಡ ಅದೇ ತಂಬೂರಿಯನ್ನು ಏನು ಮಾಡ್ತಾ ಇದ್ದಾರೆ, ನುಡಿಸ್ತಾ ಇದ್ದಾರೆ. ಈಗಲೂ ಆ ತಂಬೂರಿ ಮಠದಲ್ಲಿ ಅದ, ಅದನ್ನು ಅದೇ ತಂಬೂರಿಯನ್ನು ನುಡಿಸ್ತಾ ಇದ್ದಾರೆ. ಆನಂತರ ಇನ್ನೊಂದು ಈ ಮಠದಲ್ಲಿರುವ ವಿಶೇಷತೆ ಅಂದರೆ ಶಾಶ್ವತ ಜ್ಯೋತಿ. ಇಲ್ಲಿ ಒಂದು ಜ್ಯೋತಿ ಇದೆ, ಅದು ನಿರಂತರ ಅಂದರೆ ಪ್ರಜ್ವಲಿಸ್ತಾ ಇರುತ್ತೆ, ಅಂದರೆ ಅದು ಯಾವಾಗಲೂ ಆರಿಲ್ಲ.
ಅದು ನಿರಂತರ ಬಲವಾದ ದೀಪದ ಪ್ರತೀಕವಾಗಿ ಸ್ವಾಮೀಜಿಯ ಸಮಾಧಿಯ ಶ್ರೇಣಿಯ ಅಂದರೆ ಅದರ ಪಕ್ಕದಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ಅಲ್ಲಿ ಒಂದು ದೀಪ ಈಗಲೂ ಕೂಡ ಶಾಶ್ವತ ಜ್ಯೋತಿ ಅಂತ ಕರೀತಾರೆ. ಆ ದೀಪ ಈಗಲೂ ಕೂಡ ಇದೆ ನೋಡಿ. ಅಂದಿನ ಒಂದು ತಂಬೂರ, ತಂಬೂರ ಅಂದರೆ ತಂಬೂರಿ ಅಂತ ನಾವು ಆಡು ಭಾಷೆಯಲ್ಲಿ ಹೇಳ್ತೀವಿ, ಅಂದರೆ ಸಂಗೀತದ ಯಂತ್ರ ಅದೊಂದು. ತಂಬೂರ ಅಂದರೆ ತಂಬೂರಿ. ಸೊ ತಂಬೂರಿ ಅನ್ನೋದು ಒಂದು ಸಂಗೀತದ ಯಂತ್ರ. ಈಗಲೂ ಕೂಡ ಅದೇ ತಂಬೂರಿಯನ್ನು ಏನು ಮಾಡ್ತಾ ಇದ್ದಾರೆ, ತಂಬೂರವನ್ನು ನುಡಿಸ್ತಾ ಇದ್ದಾರೆ. ಇಲ್ಲಿ ತಂಬೂರ ತಂಬೂರಿ ಅಂತಾನೆ ಕರೀತಾ ಇರ್ತೇವೆ. ಸೊ ಅದೊಂದು ಸಂಗೀತ ಯಂತ್ರ. ಸೊ ಈಗಲೂ ಕೂಡ ಅದನ್ನೇ ಉಪಯೋಗ ಮಾಡ್ಕೊಳ್ತಾರೆ. ಹಾಗೆ ಶಾಶ್ವತ ಜ್ಯೋತಿ, ಅಂದಿನ ಜ್ಯೋತಿ ಈಗಲೂ ಕೂಡ ಅಲ್ಲಿ ಪ್ರಜ್ವಲಿಸ್ತಾ ಇದೆ. ಹಾಗೆ ಮಠದ ಪೂಜೆಗಳ ಸಮಯ, ಹಾಗೆ ಇಲ್ಲಿ ದಾಸೋಹ ಕೂಡ ಇರುತ್ತೆ. ಇಲ್ಲಿ ದಾಸೋಹದ ವ್ಯವಸ್ಥೆ ಇರುತ್ತೆ. ಬೆಳಗಿನ ಜಾವ, ಮಧ್ಯಾಹ್ನ ಹಾಗೆ ಸಂಜೆಯೂ ಕೂಡ ಇಲ್ಲಿ ಒಂದಿಷ್ಟು ದಾಸೋಹದ ವ್ಯವಸ್ಥೆ ಇರುತ್ತೆ. ಹಾಗೆ ಪ್ರವಾಸಿಗರಿಗೆ ಮತ್ತು ಭಕ್ತಾದಿಗಳಿಗೆ ಇಲ್ಲಿ ಒಂದಿಷ್ಟು ಮೂಲಭೂತ ಸೌಲಭ್ಯಗಳನ್ನು ಕೂಡ ಕಲ್ಪಿಸಲಾಗಿದೆ. ಇಲ್ಲೊಂದಿಷ್ಟು ವಿಶೇಷವಾಗಿ ನಡೀತಕ್ಕಂಥ ಈ ದೇವಸ್ಥಾನ ಅಂದರೆ ಈ ಮಠದಲ್ಲಿ ನಡೀತಕ್ಕಂಥ ಒಂದಿಷ್ಟು ಪ್ರಮುಖ ಕಾರ್ಯಕ್ರಮಗಳನ್ನು ನಾವು ನೋಡೋದಾದರೆ ಇಲ್ಲಿ ಮಹಾಶಿವರಾತ್ರಿ ಸಂದರ್ಭದಲ್ಲಿ ಏನು ಮಾಡ್ತಾರೆ, ವಿಶೇಷ ಪೂಜೆ ಮತ್ತು ನೈತಿಕ ಆಚರಣೆಗಳು ನಡೀತಾವೆ. ಎಲ್ಲಿ ಅಂತಂದರೆ ಇಲ್ಲಿ ಭಕ್ತರು ಬೆಳಿಗ್ಗೆ ನಿಂತು ಪೂಜೆಗೆ ಸೇರ್ತಾರೆ. ಯಾವಾಗ ಅಂತಂದರೆ ಮಹಾಶಿವರಾತ್ರಿ ಅಂದು. ಮತ್ತು ಬಿಟ್ಟರೆ ಪೂಜಾ, ಆರತಿ, ಭಕ್ತಿಗಾನ, ಪ್ರಾರ್ಥನೆಗಳ ಜೊತೆಗೆ ದಾಸೋಹ ಕಾರ್ಯಕ್ರಮ ಕೂಡ ಈ ಒಂದು ಮಠದಲ್ಲಿ ಸಕ್ರಿಯವಾಗಿ ನಡೆಯುತ್ತೆ. ನೋಡಿ, ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಇದು ದೀಪ. ಇದು ಹೀಗೆ ಸದಾಕಾಲ ಏನಾಗ್ತಾ ಇರುತ್ತೆ ಅಂದರೆ ಇದು ಪ್ರಜ್ವಲಿಸ್ತಾ ಇರುತ್ತೆ. ಈ ಒಂದು ಮಠದ ಒಂದು ಸಮಯವನ್ನು ನೋಡೋದಾದರೆ ಬೆಳಿಗ್ಗೆ ಇದು ಐದು ಗಂಟೆಗೆ ಪ್ರಾರಂಭವಾಗಿ ಸಂಜೆ ಅಂದರೆ ರಾತ್ರಿ ಹತ್ತು ಗಂಟೆಯವರೆಗೂ ಕೂಡ ಇಲ್ಲಿ ಮುಕ್ತ ಪ್ರವೇಶ ಇರುತ್ತೆ. ಆ ಸಮಯದಲ್ಲಿ ನಾವು ಈ ಒಂದು ಮಠಕ್ಕೆ ಹೋಗ್ಬೋದು. ಅಂದರೆ ಬೆಳಿಗ್ಗೆ ಐದು ಗಂಟೆಯಿಂದ ರಾತ್ರಿ ಹತ್ತು ಗಂಟೆಯವರೆಗೂ ಕೂಡ ಇದೇನಿರುತ್ತೆ, ಓಪನ್ ಆಗಿರುತ್ತೆ. ಇಲ್ಲಿ ಮಠದ ವಾತಾವರಣ ನೋಡೋದಾದರೆ ಈ Hubballi ಯಾವ ಭಾಗದಲ್ಲಿ ಅಂದರೆ ಇದು Hubballi ನಗರದ ಮಧ್ಯಭಾಗದಲ್ಲಿ ಒಂದು ಮಠ ಇರೋದು. ಹಾಗೆ ಮಠದ ಪರಿಸರ ಹೇಗಿದೆ ಅಂದರೆ ಶಾಂತಿ, ಆತ್ಮೀಯವಾಗಿದೆ. ನೋಡಿ, ಆ ಜ್ಯೋತಿಯನ್ನು ನೀವೇನು ವೀಕ್ಷಣೆ ಮಾಡ್ತಾ ಇದ್ದೀರಿ ನೋಡಿ, ಜ್ಯೋತಿ. ಹಾಗೆ ಇಲ್ಲಿ ಒಂದಿಷ್ಟು ಶಿವರಾತ್ರಿ ನಾವು ಈಗಾಗಲೇ ನೋಡಿದ್ವಿ ಶಿವರಾತ್ರಿ, ಹೀಗೆ ಒಂದಿಷ್ಟು ಕಾರ್ಯಕ್ರಮಗಳು ಇಲ್ಲಿ ಈ ಒಂದು ದೇವಸ್ಥಾನದಲ್ಲಿ ಪ್ರಮುಖವಾಗಿ ನಡೆಯುತ್ತೆ. ಹಾಗೆ ಇಲ್ಲಿ ದಾಸೋಹದ ವ್ಯವಸ್ಥೆಯು ಕೂಡ ಇದೆ. Hubballiಯಲ್ಲಿರ್ತಕ್ಕಂಥ ಪ್ರಮುಖ ಮಠಗಳಲ್ಲಿ ಈ ಶ್ರೀ ಸಿದ್ದಾರೂಢ ಸ್ವಾಮಿ ಮಠವು ಬಹಳ ಪ್ರಮುಖವಾಗಿರ್ತಕ್ಕಂಥ ಒಂದು ಮಠ. Hubballiಯಲ್ಲಿರ್ತಕ್ಕಂಥ ಪ್ರಮುಖ ಮಠ ಅಂತಲೂ ಕೂಡ ನಾವು ಇದನ್ನು ಹೇಳ್ಬೋದು. ಶ್ರೀ ಸಿದ್ದಾರೂಢ ಸ್ವಾಮಿ ಮಠ ಈ Hubballi ನಗರದಲ್ಲಿರೋದು.
ಶ್ರೀ ಸಿದ್ದಾರೂಢ ಸ್ವಾಮಿ ಮಠ Hubballi. ನೀವು ಮೂರ್ತಿಯನ್ನು ವೀಕ್ಷಣೆ ಮಾಡ್ತಾ ಇದ್ದೀರಿ. ನಾವು ತಂಬೂರಿ ಅಂತ ಹೇಳ್ತೇವಲ್ವ, ಅದಕ್ಕೆ ತಂಬೂರ ಅಂದ್ರೆ ಒಂದೇ, ತಂಬೂರಿ ಅಂತ ಆಡು ಭಾಷೆಯಲ್ಲಿ ಹೇಳ್ತೀವಿ. ನೀವೇನು ವೀಕ್ಷಣೆ ಮಾಡ್ತೀರಲ್ಲ, ಇದೇ ನೋಡಿ ತಂಬೂರ ಅಂತ ಹೇಳ್ತೇವೆ. ಒಂದು ಸಂಗೀತ ಯಂತ್ರ ಇದು. ಸೊ ಇದನ್ನು ಈಗಲೂ ಕೂಡ ಏನು ಮಾಡ್ತಾ ಇದ್ದಾರೆ, ನುಡಿಸ್ತಾ ಇದ್ದಾರೆ. ಈಗಾಗಲೇ ನೀವು ಜ್ಯೋತಿಯನ್ನು ನೋಡಿದಿರಿ, ಅದು ಕೂಡ ಈಗಲೂ ಕೂಡ ಉರಿತಾನೇ ಇದೆ. ಹಾಗೆ ನಾವು ತಂಬೂರ ಅಂತ ಏನು ಹೇಳಿದ್ವಲ್ಲ, ಇದೇ ತಂಬೂರ ಅಂತ ಅಂತಾರೆ. ಅಂದರೆ ಆಡು ಭಾಷೆಯಲ್ಲಿ ನಾವು ಸಾಮಾನ್ಯವಾಗಿ ತಂಬೂರಿ ತಂಬೂರಿ ಅಂತ ಕರೀತೇವೆ. ಇದೊಂದು ಸಂಗೀತ ಯಂತ್ರ, ಈಗಲೂ ಕೂಡ ಅದನ್ನು ನುಡಿಸ್ತಾ ಇದ್ದಾರೆ. ನೋಡಿ, ಜ್ಯೋತಿ ಅಂತ ಹೇಳಿದ್ವಲ್ಲ, ಸೊ ಜ್ಯೋತಿಯನ್ನು ಕೂಡ ನೀವು ಇಲ್ಲಿ ವೀಕ್ಷಣೆ ಮಾಡ್ಬೋದು. ಇದೊಂದು ವಿಶೇಷ ಅಂತಲೇ ಕೂಡ ನಾವಿಲ್ಲಿ ಹೇಳ್ಬೋದು. ಇದು ಜ್ಯೋತಿ. ಇದು ಶ್ರೀ ಸಿದ್ದಾರೂಢ ಸ್ವಾಮಿ ಮಠ. ನೀವು ಅದನ್ನು ಮೂರ್ತಿಯನ್ನು ವೀಕ್ಷಣೆ ಮಾಡ್ತಾ ಇದ್ದಿಲ್ವ. ನೋಡಿ, ಇದು ದಾಸೋಹ. ಬೆಳಗಿನ ಜಾವ ಈ ರೀತಿಯಾಗಿ ಉಪಹಾರದ ಒಂದು ದಾಸೋಹ ನಡೀತಾ ಇರುತ್ತೆ ಈ ಒಂದು ಮಠದಲ್ಲಿ. ಹಾಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಇರುತ್ತೆ, ಸಂಜೆನೂ ಕೂಡ ಇರುತ್ತೆ. ಇದು ಮಠದ ಹೊರವಲಯ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ವ, ಇಲ್ಲಿ ಒಂದು ಕೆರೆನೂ ಕೂಡ ಇದೆ, ಅಂದರೆ ಹೊಂಡ ಇದೆ. ಇದು ಈಶ್ವರ ದೇವಸ್ಥಾನ. ನೋಡಿ, ನೀವು ವೀಕ್ಷಣೆ ಮಾಡ್ಬೋದು. ಇದು ದೇವಸ್ಥಾನದ ಪಕ್ಕದಲ್ಲೇ ಇರೋದು, ಮುಂದೆನೇ ಇರೋದು.
Hubballi ನಗರದಲ್ಲಿರುವ ಶ್ರೀ ಸಿದ್ಧಾರೂಢ ಸ್ವಾಮಿ ಮಠವು ಹಲವಾರು ವಿಶೇಷತೆಗಳನ್ನು ಹೊಂದಿದೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.